ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರೀ ರೀ, ಕಾಫಿ ತಗೊಳ್ಳಿ.
ಲೇ, ನಿನ್ಗೆ ಎಷ್ಟು ಸಾರಿ ಹೇಳಿದ್ದೀನಿ ಬೆಳಗ್ಗೆ ಎದ್ದು ನಿನ್ನ ಅನಿಷ್ಟ ಮುಖನ ತೋರಿಸ್ಬೇಡ ಅಂತ. ಅಮ್ಮ, ಅಮ್ಮ!
ಏನಪ್ಪ, ಯಾಕೆ ಹಾಕಿ ಕೂಗ್ತಾ ಇದೀಯಾ? ಏನಾಯ್ತು?
ಅಮ್ಮ, ಎಷ್ಟು ಸಾರಿ ಹೇಳಿದ್ದೀನಿ ನಿನಗೆ ಬೆಳಗ್ಗೆ ಎದ್ದು ನೀನೇ ಕಾಫಿ ತಂದು ಕೊಡು ಅಂತ. ಈ ಅನಿಷ್ಟನ ಯಾಕೆ ಕಳಿಸ್ತೀಯಾ?
ಯಾಕಪ್ಪ ಅವಳ ಮೇಲೆ ಅಷ್ಟು ಬೇಜಾರು ಮಾಡ್ಕೊಂಡಿದ್ದೀಯಾ? ಏನಾಯ್ತು? ಅವಳು ಈ ಮನೆ ಸೊಸೆ, ಅವಳು ನಿನ್ನೆ ನಂಬ್ಕೊಂಡು ಬಂದಿದ್ದಾಳೆ ತಾನೇ, ಅವಳನ್ನ ಯಾಕೆ ಅನಿಷ್ಟ ಅಂತ ಅಂತೀಯ? ಹಾಗೆಲ್ಲ ಅನ್ಬಾರ್ದು.
ನನ್ಗೆ ಅವೆಲ್ಲ ಗೊತ್ತಿಲ್ಲ. ಈ ಅನಿಷ್ಟ ಮುಖ ನಾನು ಬೆಳಗ್ಗೆ ಎದ್ದ ತಕ್ಷಣ ನೋಡಬಾರ್ದು ಅಷ್ಟೇ.
ಸರಿ, ನಾನು ನೋಡ್ಕೋತೀನಿ, ನೀನು ಹೋಗು. ನಾನು ನನ್ನ ಮಗನಿಗೆ ಮದುವೆ ಮಾಡಬೇಕು ಅಂದ್ಕೊಂಡಾಗ ದೊಡ್ಡ ದೊಡ್ಡ ಸಾಹುಕಾರರು, ರಾಜಕಾರಣಿಗಳು, ನೂರಾರು ಎಕರೆ ಜಮೀನ್ದಾರರುಗಳು ನನ್ನ ಮಗನಿಗೆ ಹೆಣ್ಣು ಕೊಡೋಕ್ಕೆ ಕ್ಯೂ ನಿಂತಿದ್ರು. ಆದರೆ ಅವರ ಸಂಬಂಧನೆಲ್ಲನೂ ಬೇಡ ಅಂತ ಹೇಳಿ ನನ್ನ ಮಗನಿಗೆ ಯಾವುದ್ರಲ್ಲೂ ಸಮಾನತೆ ಇಲ್ಲದೆ ಇರೋ ನಿನ್ನ ಬಿಕಾರಿನ ನನ್ನ ಮಗನಿಗೆ ಯಾಕೆ ಮದುವೆ ಮಾಡ್ಕೊಂಡು ಬಂದೆ ಗೊತ್ತಾ? ಆದ್ರೂ ಈ ಮನೇಲಿ ಎಷ್ಟೋ ಜನಕ್ಕೆ ನೀನು ಈ ಮನೆ ಸೊಸೆಯಾಗಿ ಬಂದಿರೋದು ಇಷ್ಟ ಇಲ್ಲ. ಆದ್ರೂ ನಾನು ಯಾಕೆ ಒಪ್ಕೊಂಡೆ ಹೇಳು? ನಾನು ಮಾತ್ರ ನಿನ್ನ ಇಷ್ಟಪಟ್ಟು ನನ್ನ ಮಗನಿಗೆ ಮದುವೆ ಮಾಡ್ಕೊಂಡು ಬಂದಿದ್ದು. ಯಾಕೆ ಗೊತ್ತಾ? ಬಡವ್ರ ಮನೆ ಹೆಣ್ಮಗಳು ನಿನಗೆ ಕಷ್ಟ ಸುಖ ಎಲ್ಲ ತಿಳಿದಿರುತ್ತೆ, ಹಾಗೆ ನನ್ನ ಮಗನ್ನ ಚೆನ್ನಾಗಿ ನೋಡ್ಕೋತೀಯ ಅಂತ, ಅವನಿಗೆ ಸಂತೋಷವಾಗೋ ಹಾಗೆ ನಡ್ಕೋತೀಯ ಅಂತ. ಆದರೆ ನೀನು ನಾನು ಅಂದ್ಕೊಂಡ ಹಾಗೆ ಒಂದು ದಿನ ಆದರೂ ನಡ್ಕೊಂಡಿದ್ದೀಯಾ? ಯಾವಾಗ ನೋಡಿದ್ರು ಮುಖ ಗಂಟಾಕೊಂಡು ಅಳಮುಂಜಿ ಥರ ಮುಖ ಊದಿಸ್ಕೊಂಡಿರ್ತೀಯಲ್ಲ. ಹಾಂ, ಈ ಮನೇಲಿ ಏನಾಗಿದೆ ನಿಂಗೆ? ಅಂಥ ಸಮಸ್ಯೆ ಏನಿದೆ ಈ ಮನೇಲಿ? ಒಳ್ಳೆ ಹಳ್ಳಿ ಗಮಾರು ಥರ ಇದ್ದೀಯ, ಹಾಂ, ಏನು ತಿಳಿಯೋದೇ ಇಲ್ವೇನೋ ಅನ್ನೋ ಥರ. ಹಾಂ, ಏನಾಗಿದೆ ನಿನಗೆ ಅಂತ? ಏಯ್ ಏ ಮೂದೇವಿ, ನಿನ್ನನ್ನೇ ಕೇಳ್ತಾ ಇರೋದು, ಮಾತಾಡು. ಒಳ್ಳೆ ಮೂಸಂಡಿ ಥರ ಇರಬೇಡ. ಅಕ್ಕ, ಯಾಕೆ ಅವಳನ್ನ ಪಾಪ ಹಾಗೆ ಬೈತಾ ಇದೆಯಾ? ಸಮಸ್ಯೆ ಯಾರ ಕಡೆಯಿಂದ ಆಗ್ತಾ ಇದೆ ಅಂತ ಮೊದಲು ತಿಳ್ಕೊ. ಈ ಮನೆಯಲ್ಲಿ ನಿನಗೆ ತಿಳಿದ ಹಾಗೆ ಎಷ್ಟೋ ವಿಷಯಗಳು ಇದ್ದಾವೆ, ಅದನ್ನ ಮೊದಲು ತಿಳ್ಕೊ. ನಿನಗೆ ಗೊತ್ತಾಗಿಲ್ಲ ಅಂತಂದ್ರೆ ನನ್ನನ್ನು ಕೇಳು, ನಾನು ಹೇಳ್ತೀನಿ. ರತ್ನ, ನೀನು ಅಳ್ಬೇಡಮ್ಮ, ನೀನು ಹೋಗು. ಮತ್ತೆ ಅದು ನೀನು ಹೋಗಮ್ಮ. ಏನು ಸಾವಿತ್ರಿ ಅದು? ಈ ಮನೇಲಿ ನನಗೇ ಗೊತ್ತಿಲ್ಲದೆ ಇರೋಂಥ ವಿಷಯಗಳು ಏನಿದಾವೆ? ಅಲ್ಲ, 24 ಗಂಟೆ ಗುಂಟ್ಕಲ್ ಥರ ಇಲ್ಲೇ ಕೂತಿರ್ತೀನಿ, ಈ ಮನೆಯಲ್ಲೇ ಇರ್ತೀನಿ. ಅಂಥ ಸಮಸ್ಯೆಗಳು ಏನು ನಡೀತಾ ಇದ್ದಾವೆ ನನಗೆ ಗೊತ್ತಿಲ್ದಂಗೆ?
ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತಾರೆ, ಆದರೆ ಆ ಒಂದು ಸುಳ್ಳಿಂದ ಎಷ್ಟೋ ಸಂಸಾರಗಳು ಹಾಳಾಗಿದ್ದಾವೆ. ಮದುವೆ ಅನ್ನೋದು ಹುಡುಗಾಟ ಅಲ್ಲ ಅಕ್ಕ. ಇವಾಗ ಏನಾಯ್ತು? ಯಾರು ಸುಳ್ಳು ಹೇಳಿದ್ರು? ಸುಳ್ಳು ಹೇಳಿ ಏನಾಯ್ತು ಈಗ? ನೀನೇ ಸುಳ್ಳು ಹೇಳಿರೋದು. ಸುಳ್ಳು ಹೇಳಿ ಇಬ್ರಿಗೂ ಮದುವೆ ಮಾಡಿಸಿದೀಯಾ. ಏನು ಹೇಳ್ತಾ ಇದೆಯಾ ಸಾವಿತ್ರಿ? ನಾನು ಸುಳ್ಳು ಹೇಳಿದ್ದೀನಾ? ರತ್ನ ಚೆನ್ನಾಗಿ ಓದಿದಾಳೆ, ಅವಳು ವಿದ್ಯಾವಂತೆ ಅಂತ ಸುಳ್ಳು ಹೇಳಿದ್ದೀಯಾ? ಅವಳು ಏನು ಓದಿಲ್ಲ ಅಂತ ಗೊತ್ತಿದ್ರು ಅವಳು ವಿದ್ಯಾವಂತೆ ಅಂತ ಹೇಗೆ ಹೇಳ್ದೆ ನೀನು? ಅದರಿಂದ ಇವಾಗ ಏನಾಯಿತು? ಏನಾಯಿತು ಅಂತಂದರೆ, ವಿಜಿ ತುಂಬ ಆಸೆ ಇಟ್ಕೊಂಡಿದ್ದ, ಒಳ್ಳೆ ಚೆನ್ನಾಗಿರೋ ಓದಿರೋ ಅಂಥ ಹುಡುಗಿ ವಿದ್ಯಾವಂತೆ ಆಗಿರಬೇಕು, ಬುದ್ಧಿ ಚೆನ್ನಾಗಿರಬೇಕು ಅಂತ ಅಂದ್ಕೊಂಡಿದ್ದ. ಆದರೆ ರತ್ನ ನೋಡಿದ್ರೆ ಏನೂ ಓದಿಲ್ಲ, ಪಾಪ ಪೆದ್ದಿ ಪಾಪದವಳು, ಅವಳಿಗೇನು ತಿಳಿದಿಲ್ಲ. ವಿಜಿ ಒಳ್ಳೆ ವಿದ್ಯಾವಂತ, ಸಾಫ್ಟ್ವೇರ್ ಇಂಜಿನಿಯರು, ತನ್ನ ಹೆಂಡತಿಗೆ ಒಂದು ಅಕ್ಷರನೂ ಬರಲ್ಲ ಅಂತ ಗೊತ್ತಾಗಿ ಅವನ ಮನಸ್ಸಿಗೆ ತುಂಬ ಬೇಜಾರಾಗಿದೆ. ಅದಕ್ಕೆ ಇವಾಗ ಏನಾಯಿತು? ರಾತ್ರಿ ಅಪ್ಪು ರತ್ನ ಹತ್ರ ಹೋಗಿ ನಾಳೆ ಎಕ್ಸಾಮ್ ಇದೆ, ನನಗೆ ಪಾಠ ಹೇಳ್ಕೊಡು ಅಂತ ಅಂದಾಗ ಅವಳು ನನಗೆ ಓದೋಕ್ಕೆ ಬರಲ್ಲ ಅಂತ ಹೇಳಿದಾಳೆ. ಅದನ್ನು ವಿಜಿ ಕೇಳಿಸ್ಕೊಂಡು ಅವನಿಗೆ ಸತ್ಯ ತಿಳಿದು ರಾತ್ರಿ ಅವಳಿಗೆ ಹೊಡೆದಿದ್ದಾನೆ. ಏನು, ವಿಜಿ ರತ್ನಗೆ ಹೊಡೆದ್ನಾ? ನನಗೆ ಗೊತ್ತೇ ಇಲ್ವಲ್ಲ. ಅಮ್ಮ, ಅಣ್ಣ ಏನು ಅವಳಿಗೆ ಸುಮ್ಮನೆ ಹೊಡೆದಿರಲ್ಲ, ಅವಳು ಏನೋ ತಪ್ಪು ಮಾಡಿದ್ದಾಳೆ, ಅದಕ್ಕೆ ಹೊಡೆದಿರ್ತಾನೆ. ನಾನು ಮೊದಲೇ ಹೇಳಿದ್ದೆ ನಿನಗೆ, ರತ್ನ ಅಣ್ಣಂಗೆ ಹೆಂಡತಿ ಆಗೋಕೆ ಲಾಯಕ್ಕಿಲ್ಲ ಅಂತ. ನೀನು ನನ್ನ ಮಾತನ್ನ ಮೊದಲೇ ಕೇಳಿದಿದ್ರೆ ಈಗ ಈ ಸಮಸ್ಯೆ ಬರ್ತಾನೆ ಇರಲಿಲ್ಲ. ಚಾಂದಿನಿ, ನೀನು ಇನ್ನೂ ಚಿಕ್ಕವಳು, ನಿನಗೆ ಏನೂ ತಿಳಿಯಲ್ಲ, ನೀನು ಇದರಲ್ಲಿ ತಲೆ ಹಾಕಬೇಡ. ರತ್ನ ವಿಜಿಗೆ ಒಳ್ಳೆ ಹೆಂಡ್ತಿನ ಅಲ್ವಾ ಅಂತ ನಿರ್ಧಾರ ಮಾಡಬೇಕಾಗಿರೋಳು ನಾನು, ನೀವಲ್ಲ. ನೀನು ಹೇಗೆ ಉಪದೇಶ ಮಾಡಕ್ಕೆ ಬರ್ತೀಯ ನನಗೆ? ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೋ, ಜಾಸ್ತಿ ಮಾತಾಡಕ್ಕೆ ಬರಬೇಡ. ಏನು ದೊಡ್ಡೋಳಾಗ್ಬಿಟ್ಟಿದ್ಯಾ ನೀನು? ಹಾಂ, ಓದ್ಕೊ ಅಂತಂದರೆ ಇಂಥ ಕೆಲಸಗಳಿಗೆಲ್ಲ ಚೆನ್ನಾಗಿ ಬರ್ತೀಯ ಉಪದೇಶ ನೀಡೋಕೆ. ಓ ಅಮ್ಮ, ನಾನೇನು ಚಿಕ್ಕವಳಲ್ಲ, ನನಗೂ ಎಲ್ಲ ತಿಳಿಯುತ್ತೆ. ಏ ಹೋಗೆ, ಹೋದ್ರೆ ಸರಿ ಇಲ್ಲಿಂದ, ಕಪಾಳಕ್ಕೆ ಎರಡು ಬಾರಿಸ್ತೀನಿ ನೋಡು. ಅಲ್ಲ, ನಾನು ಈ ಮನೆ ಮಗಳು, ಹಾಂ, ನನಗೆ ಮರ್ಯಾದೆ ಇಲ್ವಾ? ನನ್ನೇ ಬೈತೀಯ? ಅವಳ ಪರ ವಹಿಸ್ಕೊಂಡು ಬರ್ತೀಯ ನೀನು ಮಾತಾಡೋಕೆ? ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ ಈಗ. ನೋಡ್ ಸಾವಿತ್ರಿ, ವಿಜಿ ನನ್ನ ಮಗ, ಅವನಿಗೆ ಮದುವೆ ಮಾಡೋ ಮುಂಚೆನೆ ಎಲ್ಲ ನಿರ್ಧಾರನೂ ನಾನು ತಗೊಂಡಿದ್ದೀನಿ. ಆದರೆ ಅವನು ಹುಡುಗಿ ಯಾವ ಥರ ಏನು ಅಂತ ಪ್ರಶ್ನೆ ಮಾಡಲೇ ಇಲ್ಲ. ಅಮ್ಮ, ನೀನು ಯಾವ ಹುಡುಗಿ ಅಂತಂದ್ರೂ ನಾನು ಕಣ್ಣು ಮುಚ್ಕೊಂಡು ತಾಳಿ ಕಟ್ತೀನಿ ಅಂತ ಅಂದ. ರತ್ನ ಓದಿಲ್ಲ, ಅವಳಿಗೇನು ತಿಳಿಯಲ್ಲ ಅನ್ನೋ ಒಂದು ಕಾರಣಕ್ಕೆ ಅವಳ ಮೇಲೆ ಕೋಪ ಬಂದಿದ್ರೆ ಅವನು ನನ್ನ ಹತ್ರನೇ ಬಂದು ಕೇಳಬೇಕಿತ್ತು, ನಿನಗೆ ನನಗೆ ಯಾಕೆ ಈ ಥರ ಸುಳ್ಳು ಹೇಳಿ ಮೋಸ ಮಾಡಿದೆ ಅಂತ ಕೇಳಬೇಕಾಗಿತ್ತು. ಅದನ್ನು ಬಿಟ್ಟು ಅವಳ ಮೇಲೆ ಹೊಡಿತಾ ಇರಲಿಲ್ಲ. ಅವಳ ಮೇಲೆ ಕೋಪ ಮಾಡ್ಕೊಂಡು ಹೊಡೆದಿದ್ದಾನೆ ಅಂದರೆ ಅದಕ್ಕೆ ಅವಳೇ ಏನೋ ಮಾಡಿರಬೇಕು. ಅದಕ್ಕೆ ರತ್ನನೇ ಕಾರಣ ಹೊರತು ನಾನಲ್ಲ.
ಅಯ್ಯೋ, ಅದೆಲ್ಲ ಏನೂ ಇಲ್ಲ. ನೀನು ಕಂಡ್ರೆ ನಿನ್ನ ಮಗನಿಗೆ ಭಯ, ಅದಕ್ಕೆ ನಿನ್ನ ಹತ್ರ ಬಂದು ಏನು ಕೇಳ್ತಾ ಇಲ್ಲ. ನೀನು ಎಲ್ಲಿ ತಪ್ಪಾಗಿ ತಿಳ್ಕೊತೀಯೋ, ಇಷ್ಟು ದಿನ ಪ್ರಶ್ನೆ ಮಾಡದೇ ಇರೋನು ಮದುವೆ ಆದಮೇಲೆ ಬದಲಾಗಿದ್ದಾನೆ ಅಂತ ಅನ್ಕೋತೀಯ ಅಂತ ಅವನು ನಿನ್ನ ಹತ್ರ ಬಂದು ಏನು ಕೇಳ್ತಾ ಇಲ್ಲ ಅಷ್ಟೇ. ಪಾಪ ರತ್ನ, ನಿನ್ನ ಸ್ವಾರ್ಥಕ್ಕೆ ರತ್ನ ಬಲಿ ಆದ್ಲು. ಒಂದು ಹೆಣ್ಣಿನ ಜೀವನನ ನೀನು ಅನ್ಯಾಯವಾಗಿ ಹಾಳು ಮಾಡಿಬಿಟ್ಟೆ ಅಕ್ಕ. ಸಾವಿತ್ರಿ, ಇದು ನನ್ನ ಮಗ ಸೊಸೆ ವಿಷಯ, ಅದನ್ನ ನಾನು ಸರಿ ಮಾಡ್ಕೋತೀನಿ. ನೀನು ಇದರಲ್ಲಿ ತಲೆ ಹಾಕಬೇಡ. ಇಲ್ಲಿ ಏನು ತಪ್ಪಾಯಿತು, ವಿಜಯ್ ತಪ್ಪು ಮಾಡಿದ್ನ ಇಲ್ಲ ರತ್ನ ತಪ್ಪು ಮಾಡಿದಾಳ ಅಂತ ನಾನೇ ತಿಳ್ಕೊತೀನಿ. ನೀವು ಯಾರು ನನಗೆ ಉಪದೇಶ ಮಾಡಕ್ಕೆ ಬರಬೇಡ್ರಿ. ಮೊದಲು ನಿನಗೂ ಒಬ್ಬ ಮಗ ಸೊಸೆ ಇದ್ದಾರೆ ತಾನೇ, ಮೊದಲು ಅವ್ರ ಸಮಸ್ಯೆ ನೋಡ್ಕೊ ಹೋಗು. ನಿನ್ನ ಸಂಸಾರನೇ ಅರ್ಧ ಊರು ಬಾಗ್ಲಾಗೈತೆ, ಅಂಥದ್ರಲ್ಲಿ ನನ್ನ ಸಂಸಾರ ಸರಿ ಮಾಡಕ್ಕೆ ಬಂದಿದ್ದೀಯ, ಹೋಗು ಹೋಗು. ಅಕ್ಕ, ನನ್ನ ಮಗ ಬೇರೆ ಅಲ್ಲ, ನಿನ್ನ ಮಗ ಬೇರೆ ಅಲ್ಲ, ನನಗೆ ಇಬ್ಬರೂ ಒಂದೇ. ಇಲ್ಲಿ ಯಾರೇ ಏನೇ ತಪ್ಪು ಮಾಡಿದ್ರು ಎಲ್ಲರೂ ಜವಾಬ್ದಾರರೇ, ನನಗೂ ಗೊತ್ತು. ನಾನು ಹೇಳೋದು ಹೇಳಿದ್ದೀನಿ, ಅದು ನಿನಗೆ ಬಿಟ್ಟಿದ್ದು. ಸರಿ, ನಾನು ಬರ್ತೀನಿ. ನಿಂತ್ಕೋ ಚಾಂದಿನಿ, ಆವಾಗಲೇ ಹೋಗು ಅಂತ ಹೇಳಿದ್ದೀನಿ, ಇಲ್ಲೇ ನಿಂತ್ಕೊಂಡು ಕದ್ದು ಕೇಳಿಸ್ಕೊತಾ ಇದ್ದೀಯಾ? ಹಾಂ, ನಡೆದಿದ್ದೇನಾದರೂ ತಗೊಂಡೋಗಿ ಬೇರೆಯವ್ರಿಗೇನಾದರೂ ಹೇಳಿ ನನಗೆ ಅವಮಾನ ಮಾಡೋ ಥರ ಏನಾದರೂ ಮಾಡ್ದೆಯೋ ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಅಮ್ಮ, ಅದು ಅದು ಏ ಮುಚ್ಚೆ ಬಾಯಿ. ಈ ಥರ ಕದ್ದು ಕೇಳಿಸ್ಕೊಂಡು ಒಬ್ರು ಕಷ್ಟದಲ್ಲಿರೋದನ್ನ ನೋಡಿ ಖುಷಿ ಪಡೋರು ಕಂಡ್ರೆ ನನಗೆ ಆಗೋದಿಲ್ಲ. ಹಾಂ, ಇವತ್ತು ರತ್ನಾಗ್ ಬಂದಿರೋ ಪರಿಸ್ಥಿತಿ ನಾಳೆ ನಿನಗೂ ಬರಬಹುದು. ನೀನು ಇನ್ನೊಬ್ಬರ ಮನೆ ಸೊಸೆಯಾಗಿ ಹೋಗ್ತೀಯಲ್ಲ, ನಿಂಗೆ ಯಾವಾಗ ಗೊತ್ತಾಗುತ್ತೆ ಕಷ್ಟ ಏನು ಅಂತ. ಸಾರಿ ಅಮ್ಮ. ಹೋಗು ಹೋಗು, ನಿನ್ನ ಮುಖ ನನಗೆ ತೋರಿಸ್ಬೇಡ ಇಲ್ಲಿ.